ತಮ್ಮ ಶುಭಾಂಗ ನಾಡಿದುವೆ ಜ್ಯೋತಿರ್ಮೇಧ.
ಅಣ್ಣ ರುಕ್ಮಾಂಗ.
ವರ್ತಮಾನ ಕಾಲದಲ್ಲಿ ಆಳ್ವಿಕೆಯನ್ನು ನಡೆಸುತ್ತಾ ಇರುವವರು ತಂದೆಯಾಗಿರುವಂತಹ ವೀರಮಣಿ ಭೂಪತಿಗಳು.
ಹೌದು.
ಅವರೀರ್ವರ ಮುದ್ದಿನ ಸುಕುಮಾರರು ನಾವು. ರುಕ್ಮಾಂಗ ಶುಭಾಂಗ ಎನ್ನುವಂತಹ ನಾಮಕದಿಂದ ಜಗದ ಬೆಳಕನ್ನ ಕಂಡವರು.
ನಿಜ.
ತಂಗಿಯನ್ನ ಹರನಿಗೆ ಮದುವೆಯನ್ನು ಮಾಡಿಸಿಕೊಡುವುದರ ಮೂಲಕವಾಗಿ ಅವರನ್ನ ಭಾವನಾಗಿ ಪಡೆದವರು ನಾವಿದ್ದೇವೆ. ಜೊತೆಯಲ್ಲಿ ಸಕಲ ವಿದ್ಯೆಯನ್ನ ಆರ್ಜಿಸಿಕೊಂಡು ಗುರುಮಠವನ್ನ ಸೇರಿದವರು ನಾವು. ಆದ್ರೆ ಮನಸ್ಸಿಗೆ ಏನೋ ಒಂದು ರೀತಿಯ ಬೇಸರ. ತಮ್ಮ
ನಾ.
ಅನುಜಾತ ಕೇಳಿ ಅನುಜಾತ ಕೇಳ ಮುಖವನಗಿ ರಂಜಿಸು ಹಣ್ಣು ಫಲವನ್ನು ವೀರಯ್ಯ ಘನತರದ ಹಣ್ಣು ಹಣ್ಣು ಫಲವನ್ನು ವೀರಯ್ಯ. ಗಣದಾರನು ಕೊಂಡು ಫಲವನ್ನು ಮನದೊಳಾತುರವಿಹುದು ಏನೆನುತ ರುಕ್ಮಾಂಗ, ಮನದೊಳಾತುರವಿಹುದು ಏನೆನುತ ರುಕ್ಮಾಂಗ. ಒನಗೆ ಹೊರಡಲು ದೋಷದಿಂದ, ಒನಗೆ ಹೊರಡಲು ದೋಷದಿಂದ.
ಸಕಲ ವಿದ್ಯೆಯನ್ನು ಆರಿಸಿಕೊಂಡು ಗುರುಮಠಕ್ಕೆ ಮರಳಿದವರು, ಗುರುಮಠದಿಂದ ಅರಮನೆಗೆ ಮರಳಿದವರು ನಾವಿದ್ದೇವೆ.
ಹೌದು.
ತಮ್ಮ ಮನುಷ್ಯನಿಗೆ ಯಾವತ್ತೂ ಹಾಗೆ ಇದ್ದ ಸ್ಥಳದಲ್ಲಿ ಹಲವು ದಿನಗಳನ್ನ ಕಳೆದ ಅಂತಾದ್ರೆ ಮನಸ್ಸಿಗೆ ಆವರಿಸುವುದು ಬೇಸರ.
ಅಣ್ಣ. ಒಂದು ರೀತಿ ಜಡತ್ವ.
ಹೌದು. ಆ ಬೇಸರ ಎನ್ನುವುದು ನಿವಾರಣೆ ಆಗಬೇಕು ಅಂತಾದ್ರೆ ಹೊಸತನ್ನ ಕಾಣಬೇಕಂತೆ. ಆ ಗುರುಮಠದಿಂದ ಬಂದ ಅಂದಿನಿಂದ ಇಂದಿನವರಿಗಾಗಿ ಕೇವಲ ಅರಮನೆಯನ್ನೇ ಸುತ್ತತೆ ಬಿಟ್ರೆ ಹೊರಗಡೆ ಹೋದವರು ನಾವಲ್ಲ. ಹಾಗಾಗಿ ಇವತ್ತು ಹೊಸತನ್ನ ಬಯಸುತ್ತಾ ಇದೆ ಮನ. ಅದನ್ನ ಕಾಣಬೇಕು ಅಂತಾದ್ರೆ ನಮ್ಮ ನಾಡಿನಲ್ಲೇ ಇರಬಹುದಾದಂತಹ ನಮ್ಮ ಉಪವನ ಪ್ರದೇಶವನ್ನ ಸೇರಿ ಅಲ್ಲಿಯ ಸೌಂದರ್ಯವನ್ನ ವೀಕ್ಷಿಸಿ ಕಣ್ತುಂಬಿಕೊಳ್ಳಬೇಕು ಎನ್ನುವ ಹಾಗೆ ಆಲೋಚನೆಯನ್ನ ಮಾಡಿದವ ನಾನಿದ್ದೇನೆ. ಈ ಕುರಿತಾಗಿ ನಿನ್ನ ಅಭಿಪ್ರಾಯ ಏನು?
ಅಣ್ಣ, ನಾವಿಲ್ಲಿವರಿಗಾಗಿ ಇದ್ದದಾದರೆ ಹೇಗೆ? ಒಂದೇ ದೇಹದ ಎರಡು ಭುಜಗಳಂತೆ, ಒಂದೇ ಪಕ್ಷಿ ಎರಡು ಅಕ್ಷಿಗಳಂತೆ. ನಿನ್ನ ಮಾತನ್ನಿಲ್ಲಿವರಿಗಾಗಿ ನಾನು ಮೀರಿದವನಲ್ಲ. ಯಾಕಂದರೆ ನಮ್ಮಿರುವ ಇವರ ಭಾವನೆ ಎನ್ನುವುದು ಒಮ್ಮತವಾಗಿಯೇ ಇರ್ತದೆ ಎನ್ನುವ ಹಾಗೆ. ಇಂದು ನನ್ನ ಅಭಿಪ್ರಾಯ ಕೇಳುವುದೇನಣ್ಣ? ನಿನ್ನ ಅಭಿಪ್ರಾಯ ಉಂಟು ಅಂತ ಆದರೆ ನಾನು ಅಲ್ಲಿವರೆಗಾಗಿ
ಮತ್ತೆ ತಡ ಮಾಡುದು ಯಾಕೆ ಹೇಳು.